தமிழ்ல தான் பேசணும். நீங்க எல்லாம் கேட்டிருக்கீங்களா? நீங்க எல்லாம் தெலுங்கு ஆனாலும் தமிழ்ல தான் பேசணும். எதுக்கு தெரியுமா? இந்த மண்ணுக்கு நம்ம கொடுக்கிற ரெஸ்பெக்ட் அது.
ಏನಪ್ಪಾ ಪುಷ್ಪ, ಕನ್ನಡ ಅಂದ್ರೆ ಫ್ಲವರ್ ಅನ್ಕೊಂಡ? ಕನ್ನಡ ಅಂದ್ರನೇ ಫೈರ್, ವರ್ಲ್ಡ್ ಫೈರ್. ಅಲ್ಲಪ್ಪ ಪುಷ್ಪ, ನಿನಗೆ ನಿನ್ನ ಚಿತ್ರ ಕರ್ನಾಟಕದಲ್ಲಿ ರಿಲೀಸ್ ಆಗ್ಬೇಕು, ಕನ್ನಡಿಗರು ನೋಡ್ಬೇಕು, ನಿನಗೆ ದುಡ್ಡು ಬರ್ಬೇಕು. ಆದ್ರೆ ನೀನು ಬಂದು ಕರ್ನಾಟಕದಲ್ಲಿ ಪುಷ್ಪ ಈವೆಂಟ್ ಅಲ್ಲಿ ಕನ್ನಡ ಮಾತಾಡೋದು ಬೇಡ, ನಿನಗೆ ಕನ್ನಡ ಬೇಕಾಗಿಲ್ಲ, ಕನ್ನಡಿಗರು ಬೇಕಾಗಿಲ್ಲ ಅಂದ್ರೆ ಮತ್ತೆ ನೀನ್ ಏನಕ್ಕಪ್ಪ ತೆರಿಯಕ್ಕ ಕರ್ನಾಟಕದಲ್ಲಿ ನಿನ್ನ ಪುಷ್ಪ ಚಿತ್ರ ಬಿಡ್ತೀಯಾ? ಆ ನಿನಗೆ ಮಾನ ಮರ್ಯಾದೆ ಏನಾದ್ರೂ ಇದೆಯೇನಪ್ಪ ಅಲ್ಲು ಅರ್ಜುನ್ ಪುಷ್ಪ? ಆ ನಿನಗೆ ಕನ್ನಡ ಮಾತಾಡೋದು ಬೇಡ ಅಂದ್ರೆ, ಕನ್ನಡಿಗರು ಬೇಡ ಅಂದ್ರೆ ನಿನ್ ಚಿತ್ರ ಯಾಕೆ ತೆರಿಯಕ್ಕೆ ಕರ್ನಾಟಕದಲ್ಲಿ ಬಿಡ್ತೀಯಾ? ನಿನಗೆ ನಾಚಿಕೆ ಮಾನ ಮರ್ಯಾದೆ ಇದ್ದಿದ್ರೆ, ನೀನ್ ನಿಜವಾಗ್ಲೂ ಸ್ವಾಭಿಮಾನಿನೇ ಆಗಿದ್ರೆ ಕರ್ನಾಟಕದಲ್ಲಿ ಪುಷ್ಪ ಚಿತ್ರ ಬಿಡಬಾರ್ದಾಗಿತ್ತು. ಆ ನೀನು ಬಿಟ್ಟ, ನೀನು ಇದುವರೆಗೂ ಮಾಡಿರುವಂತ ಎಲ್ಲಾ ಚಿತ್ರಗಳು ಕೂಡ ಕರ್ನಾಟಕದ ಜನನೇ ಹೆಚ್ಚು ನೋಡಿ ನಿನ್ನ ಈ ಲೆವೆಲ್ ತಂದಿರೋದು. ನಿನ್ ನನ್ ಪ್ರಕಾರವಾಗಿ ಆಂಧ್ರದಲ್ಲೂ ನಿಂದು ಅಷ್ಟ್ ಚಿತ್ರ ಅಷ್ಟ್ ಚೆನ್ನಾಗಿ ಓಡಲ್ಲ ಅನ್ಕೊಂತೀನಿ. ಇಲ್ಲಿ ನಿಂದು ಚಿತ್ರ ಆತರ ಜನ ನೋಡಿ ಪ್ರೇಕ್ಷಕರು ಕನ್ನಡಿಗರು ಒಪ್ಪಿ ನಿನ್ನ ಸಪೋರ್ಟ್ ಮಾಡಿದಾರೆ. ಅಂತದ್ರಲ್ಲಿ ಕನ್ನಡ ಬೇಡ, ಕನ್ನಡ ಮಾತಾಡಲ್ಲ, ಮತ್ತೆ ಕನ್ನಡಿಗರು ಬೇಡ ಅಂದ್ರೆ ನೀನ್ ಯಾಕೆ ನಮಗ್ ಬೇಕು? ನಿನ್ ಚಿತ್ರ ಪುಷ್ಪ ಯಾಕೆ ನಮಗ್ ಬೇಕು? ಪವನ್ ಕಲ್ಯಾಣ್ ಸರ್ನ ನೋಡಿ ತಿಳ್ಕೊ. ಆ ನಿನ್ ಚಿಕ್ಕಪ್ಪನೇ ತಾನೇ ಅವ್ರ ಆಗ್ಬೇಕು, ಅಲ್ಲ ನಿಮ್ಮ ಮಾವ ಆಗ್ಬೇಕಾ? ಚಿರಂಜೀವಿ ಅವ್ರನ್ನ ನೋಡಿ ಕಲ್ತ್ಕೋ. ಅವ್ರ ಕನ್ನಡದ ಮೇಲೆ ಎಷ್ಟು ಅಭಿಮಾನ ಇದೆ. ಮೊನ್ನೆ ರೀಸೆಂಟ್ ಆಗಿ ಪವನ್ ಕಲ್ಯಾಣ್ ಅವರು ಕನ್ನಡ ಚಿರಂಜೀವಿ ಅವ್ರನ್ನ ನೋಡು, ಅವರು ಕನ್ನಡ ಕರ್ನಾಟಕಕ್ಕೆ ಬಂದು ಕನ್ನಡದಲ್ಲೇ ಮಾತಾಡ್ತಾರೆ. ಮತ್ತೆ ಪವನ್ ಕಲ್ಯಾಣ್ ಅವ್ರು ಸೂಪರ್ ಸ್ಟಾರ್ ಆದ್ರೂ, ಚಿರಂಜೀವಿ ಅವ್ರು ಸೂಪರ್ ಸ್ಟಾರ್ ಆದ್ರು, ಅವ್ರಿಗೆ ಕರ್ನಾಟಕ ಅಂದ್ರೆ, ಕನ್ನಡಿಗರು ಅಂದ್ರೆ, ಕನ್ನಡ ನಾಡು ನೆಲ ನುಡಿ ಜಲ ಭಾಷೆ ಅಂದ್ರೆ ಅವ್ರಿಗೆ ಅಷ್ಟು ಅಭಿಮಾನ ಪ್ರೀತಿ ಇದೆ. ಕನ್ನಡದಲ್ಲಿ ಮಾತಾಡ್ತಾರೆ, ಕರ್ನಾಟಕಕ್ಕೆ ಬರ್ತಾ ಇರ್ತಾರೆ. ನೀನ್ ನಿನ್ನೆ ಮೊನ್ನೆ ಉಟ್ಕೊಂತ ಉಟ್ಕೊಂಡಂತಹ ಹೀರೋ ನೀನು, ಅವರ ವಂಶಕುಡಿಯಿಂದ ಬಂದಿರೋ ನೀನ್ ಯಾವ ರೀತಿ ಇರ್ಬೇಕು? ಆ ಅಲ್ಲಪ್ಪ, ನಿನಗೆ ಕನ್ನಡ ಬೇಡ, ಕನ್ನಡ ಮಾತಾಡಲ್ಲ ಅಂದ್ರೆ ನೀನ್ ಯಾಕೆ ನಮಗ್ ಬೇಕು? ಈ ನಾಡು ನೆಲ ನುಡಿ ಜಲ ಭಾಷೆ ಕನ್ನಡಕ್ಕೆ ಕರ್ನಾಟಕಕ್ಕೆ ಯಾರು ಗೌರವ ಕೊಡ್ತಾರೋ ಅವನ ಚಿತ್ರಗಳು ಮಾತ್ರ ಕರ್ನಾಟಕದಲ್ಲಿ ರಿಲೀಸ್ ಆಗ್ಬೇಕು. ನಿನ್ನಂತ ತೋಕ್ಲಾಂಡಿಗಳ ಚಿತ್ರಗಳಲ್ಲ.
Pushpa two ಭರ್ಜರಿ ಪ್ರದರ್ಶನ ಭರ್ಜರಿ ಪ್ರದರ್ಶನ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಬಂದು ಪುಷ್ಪ ಟು ಚಿತ್ರದ ನಾಯಕ ನಟ ನನಗೆ ಕನ್ನಡ ಬರೋದಿಲ್ಲ ಅಂತೇಳಿ ತೆಲುಗಿನಲ್ಲೇ ಮಾತನಾಡಿದಂತಹ ವ್ಯಕ್ತಿ ತಮಿಳುನಾಡಿಗೆ ಹೋಗಿ ಇದು ಬಾ ತಮಿಳುನಾಡಲ್ಲಿ ನಿಂತಿದ್ದೀನಿ, ನಾನು ಈ ಭಾಷೆಗೆ ಗೌರವ ಕೊಡಬೇಕು ಅಂತೇಳಿ ಮಾತನಾಡಿದಂತಹ ವ್ಯಕ್ತಿ, ತಮಿಳಿನಲ್ಲಿ ಮಾತನಾಡಿದಂತಹ ವ್ಯಕ್ತಿ, ಕೇರಳಕ್ಕೆ ಹೋಗಿ ಮಲಯಾಳದಲ್ಲಿ ಮಾತನಾಡಿದಂತಹ ವ್ಯಕ್ತಿ, ಮುಂಬೈಗೆ ಹೋಗಿ ಮರಾಠಿನಲ್ಲಿ ಮಾತನಾಡಿದಂತಹ ವ್ಯಕ್ತಿ, ಹಿಂದಿನ ಮಾತಾಡಿದಂತಹ ವ್ಯಕ್ತಿ ಕರ್ನಾಟಕಕ್ಕೆ ಬಂದಾಗ ಕನ್ನಡ ಬರೋದಿಲ್ಲ ಅಂತ ಅಂದ್ರೆ ಕನ್ನಡಿಗರು ಎಷ್ಟು ಅಭಿಮಾನ ಹೊಂದಿದ್ದಾರೆ, ಪರಭಾಷಿಕರ ಮೇಲೆ ಎಷ್ಟು ಅಭಿಮಾನ ಹೊಂದಿದ್ದಾರೆ ಅವ್ರಿಗೆ ಗೊತ್ತಿದೆ. ಪರಭಾಷಿಕರಿಗೆ ಗೊತ್ತಿದೆ ಕನ್ನಡದವರು ಯಾವತ್ತಿಗೂ ಸಹ ಅಭಿಮಾನವನ್ನು ಇಟ್ಕೊಂಡೇ ಇಲ್ಲ ಭಾಷೆ ಮೇಲೆ ಅಂತ ಗೊತ್ತಿದೆ. ಅದಕ್ಕೋಸ್ಕರವಾಗಿ ಅವರು ಕೇರೇ ಮಾಡ್ತಿಲ್ಲ.
ಯಾರೋ ಒಬ್ಬ ವಿಡಿಯೋ ಮಾಡಿ ಹಾಕಿದಾರೆ ಸ್ನೇಹಿತ, ಪುಷ್ಪ ಚಿತ್ರವನ್ನ ಬಹಿಷ್ಕಾರ ಮಾಡಿ ಅಂತೇಳಿ. ಇವತ್ತು ದಾವಣಗೆರೆ ನಗರದಲ್ಲಿ ಇರುವಂತ ಐದು ಟಾಕೀಸ್ ಅಲ್ಲಿ ಅಶೋಕ ಟಾಕೀಸು, ಎದುರುಗಡೆ ಇರುವಂತ ಗೀತಾಂಜಲಿ ಟಾಕೀಸು, ಎರಡು ಟಾಕೀಸಲ್ಲಿ ಪುಷ್ಪ ರಿಲೀಸ್ ಆಗಿದೆ. ಸೆಕೆಂಡ್ ಶೋಗೆ ಜನ ಸಾಲುಗಟ್ಟಿ ನಿಂತ್ಕೊಂಡಿದ್ದಾರೆ. ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ. ಇನ್ನ ಬೆಂಗಳೂರು ಆ ಕಡೆ ಭಾಗದಲ್ಲಿ ಇನ್ನೆಷ್ಟು ಶೋ ಚಿತ್ರ ಯಶಸ್ವಿಯಾಗಿ ನಡೀತಾ ಇರ್ಬೋದು. ಇದು ನಮ್ಮ ಕನ್ನಡಿಗರಿಗೆ ಒಂದು ಚಿತ್ ಸ್ವಲ್ಪನಾದ್ರೂ ಅಭಿಮಾನ ಇದ್ದಿದ್ರೆ ಆ ಚಿತ್ರವನ್ನ ಗೆಲ್ಲಿಸ್ತಾ ಇರ್ಲಿಲ್ಲ, ಪಾಠ ಕಲಿಸ್ತಿದ್ರು, ಮಾಡ್ಲಿಲ್ಲ. ದಾವಣಗೆರೆಯಲ್ಲಿ ಕಂಗುವ ಅಂತ ಒಂದು ಸಿನಿಮಾ, ತಮಿಳ್ ಸಿನಿಮಾ ಬಂತು. ಅದು ಎರಡು ಟಾಕೀಸ್ ಅಲ್ಲಿ ಪ್ರದರ್ಶನ ಕಾಣುತ್ತೆ. ಐದರಲ್ಲಿ ಎರಡು ಟಾಕೀಸ್ ಅಲ್ಲಿ ಪ್ರದರ್ಶನ ಕಾಣುತ್ತೆ. ಬೈರತಿ ರಣಗಲ್ ಅಂತೇಳಿ ಶಿವರಾಜ್ ಕುಮಾರ್ ಅವರ ಕನ್ನಡ ಚಿತ್ರ ಬಂದಿದೆ, ಒಂದೇ ಒಂದು ಟಾಕೀಸ್ ಅಲ್ಲಿ ಪ್ರದರ್ಶನ ಕಾಣುತ್ತೆ. ಇದು ನಮ್ಮ ದಾವಣಗೆರೆಯಂತಹ ಅಚ್ಚ ಕನ್ನಡಿಗರಿರುವಂತಹ ದಾವಣಗೆರೆಯಲ್ಲಿ ಇಂತಹ ಬೆಳವಣಿಗೆಗಳು ಇರುವುದು ಐದು ಟಾಕೀಸು, ಎಲ್ಲ ಟಾಕೀಸು ಮುಚ್ಚೋಗಿರುವಂಥದ್ದು. ಕನ್ನಡಿಗರ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂದ್ರೆ, ಕನ್ನಡ ಚಿತ್ರಗಳಲ್ಲಿ ಕನ್ನಡ ಚಿತ್ರ ಬಿಡುಗಡೆ ಆಗುತ್ತೆ ನೋಡ್ರಪ್ಪ ಅಂತ ಹೇಳಿದ್ರು ಯಾರೂ ನೋಡೋದಿಲ್ಲ. ಪರಭಾಷೆಯ ಚಿತ್ರಗಳನ್ನ ಯಾವ ರೀತಿ ಇವರು ನೋಡ್ತಾ ಇದ್ದಾರೆ, ಯಾವ ರೀತಿ ಬೆಳೆಸ್ತಾ ಇದ್ದಾರೆ, ಇದು ಅಭಿಮಾನನೇನ್ರಿ ಇದು? ಕನ್ನಡಿಗರು ಯಾವ ಸ್ಥಿತಿಗೆ ಹೋಗ್ತಾ ಇದ್ದೀರಿ ನೀವು ಅಂತೇಳಿ ನಿಮಗೆ ಮುನ್ಸೂಚನೆ ಸಿಕ್ಕಿದ್ರು ಸಹ ನಿಮ್ಗೆ ಒಂದು ಚೂರಾದ್ರೂ ನಾವು ಯೋಚನೆ ಮಾಡುವಂತ ಶಕ್ತಿ ಇಲ್ವಾ? ಬೆಂಗಳೂರಿನಲ್ಲಿ ಪರಭಾಷಿಕರು ಕನ್ನಡಿಗರನ್ನ ಯಾವ ರೀತಿ ನಡೆಸ್ಕೊಳ್ತಾ ಇದ್ದಾರೆ, ಹಾದಿ ಬೀದಿನಲ್ಲಿ ಅವ್ರ ಮೇಲೆ ಕೈ ಮಾಡ್ತಾ ಇದ್ದಾರೆ, ಕನ್ನಡಿಗರನ್ನ ಒಳ್ಳೆ ಭಿಕ್ಷುಕರ ರೀತಿ ನೋಡ್ತಾ ಇದ್ದಾರೆ. ಆದರೂ ಸಹ ನಿಮ್ಗೇನು ಗೊತ್ತಾಗ್ತಾ ಇಲ್ವಲ್ಲ. ಪರಭಾಷಾ ಚಿತ್ರಗಳು ನಮ್ಮ ಕನ್ನಡದ ಎಲ್ಲಾ ಚಿತ್ರನಟರು ಎಲ್ಲಾ ಭಾಷೆಗಳನ್ನ ಮಾತನಾ ಕಲಿತಾರೆ, ಹೋಗ್ತಾರೆ, ಮಾತನಾಡ್ತಾರೆ, ಅವ್ರ ಭಾಷೆಗಳಲ್ಲಿ ಮಾತನಾಡ್ತಾರೆ. ಇಲ್ಲಿ ಕನ್ನಡ ಚಿತ್ರರಂಗಕ್ಕೆ ಬಂದಾಗ, ಕನ್ನಡಕ್ಕೆ ಬೆಂಗಳೂರಿಗೆ ಕರ್ನಾಟಕಕ್ಕೆ ಬಂದಾಗ ಪರಭಾಷಿಕ ನಟರು ಯಾರೂ ಸಹ ಕನ್ನಡವನ್ನ ಮಾತಾಡೋದಿಲ್ಲ, ಕಲಿತೇ ಇಲ್ಲ. ಯಾಕೆಂದ್ರೆ ಅವರಿಗೆ ಕನ್ನಡದ ಮೇಲೆ ಭಯವೂ ಇಲ್ಲ, ಕನ್ನಡಿಗರು ತಾನೇ ಅಡ್ಜಸ್ಟ್ ಮಾಡ್ಕೊಳ್ತಾರೆ ಎಂಬ ತಾತ್ಸಾರ. ಅದರಿಂದಾಗಿ ಇವತ್ತು ಕನ್ನಡ ನಶಿಸಿ ಹೋಗ್ತಾ ಇದೆ. ಅಭಿಮಾನ ಶೂನ್ಯರಾಗಿ ನಾವಿವತ್ತು ಕನ್ನಡವನ್ನು ನಾವೇ ಕೊಲೆ ಮಾಡ್ತಾ ಇದ್ದೇವೆ. ಎಚ್ಚೆತ್ಕೊಳ್ಬೇಕು, ಜಾಗೃತರಾಗಬೇಕು. ಜಾಗೃತರಾಗದ ಹೋದ್ರೆ ಕನ್ನಡ ಭಾಷೆಯನ್ನು ನಾವು ಬಲಿ ಕೊಡ್ತೇವೆ. ಸ್ನೇಹಿತರೆ, ನಿಮ್ಮ
ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ಅನ್ಸ್ಕೊಂತೀನಿ. ಕನ್ನಡ ಕರ್ನಾಟಕ ಬೇಡ ಅಂತಂದ್ರೆ ನೀನ್ ಯಾಕೆ ನಿನ್ ಚಿತ್ರಗಳು ಇಲ್ಲಿ ರಿಲೀಸ್ ಮಾಡ್ತೀಯಾ? ಹಾ, ನಿನಗೆ ಮಾನ ಮರ್ಯಾದೆ ಇಲ್ವಾ? ನೋಡಿ, ಈಗ ಚಿತ್ರ ಸ್ಟಾಪೇಜ್ ಹೋಗಿದೆ ಒಂದ್ ಕೋಟಿ. ಪ್ರಪಂಚದಲ್ಲಿ ಯಾವ್ದಾದ್ರು ಒಂದು ಪ್ರೇಕ್ಷಕರು ಒಂದು ಚಿತ್ರವನ್ನ ನೋಡಿ ಓಕೆ ಮಾಡಿದ್ರೆ ಮಾತ್ರ ಹಿಟ್ಟಾಗುತ್ತೆ ಅಂದ್ರೆ ಅದು ಕರ್ನಾಟಕದ ಜನತೆ, ಕನ್ನಡಿಗರು.
ನಿನಗೆ ಗೊತ್ತಿಲ್ಲ ಅಂದ್ರೆ ಹೋಗಿ ಕೇಳೋಗು ಚಿರಂಜೀವಿ ಸರ್ನ, ಪವನ್ ಕಲ್ಯಾಣ್ ಸರ್ನ, ಹೇಳ್ತಾರೆ. ಪ್ರಪಂಚದಲ್ಲೇ ಯಾವ್ದಾದ್ರು ಒಂದು ಪ್ರೇಕ್ಷಕ, ಒಂದು ನಾಡಿನ ಜನತೆ ಓಕೆ ಅಂದ್ರೆ ಆ ಚಿತ್ರ ಇಡೀ ಪ್ರಪಂಚದಲ್ಲೇ ಗೆಲ್ಲುತ್ತೆ. ಅದು ಕರ್ನಾಟಕದ ತಾಕತ್ತು, ಕನ್ನಡಿಗರ ತಾಕತ್ತು, ಕನ್ನಡದ ತಾಕತ್ತದು. ಕರ್ನಾಟಕದಲ್ಲಿ ಯಾವ ಚಿತ್ರ ಗೆಲ್ಲುತ್ತೋ ಅದು ಪ್ರಪಂಚದ ಯಾವ ಮೂಲೆಯಲ್ಲಾದ್ರೂ ಗೆಲ್ಲುತ್ತಯ್ಯ, ನಾನು ಚಾಲೆಂಜ್ ಮಾಡ್ತೀನಿ. ಯಾಕಂದ್ರೆ ಕನ್ನಡ ಕನ್ನಡಿಗರಂದ್ರೇನೆ ಅದು, ಕನ್ನಡಿಗರ ತಾಕತ್ತಂದ್ರೇನೆ ಹಂಗೆ, ಕನ್ನಡದ ತಾಕತ್ತಂದ್ರೇನೆ ಹಂಗೆ. ಹಾಗಾಗಿ ನಿನಗೆ ನೋಡಿ, ಇವತ್ತು ನೀನು ಕನ್ನಡದಲ್ಲಿ ಮಾತಾಡ್ಲಿಲ್ಲ, ಬಂದು ಇಲ್ಲಿ ನಿನ್ನ ಪುಷ್ಪ ಇವೆಂಟ್ ಮಾಡ್ಲಿಲ್ಲ, ಕನ್ನಡಕ್ಕೆ ನೀನು ಗೌರವ ಕೊಡ್ಲಿಲ್ಲ, ಕನ್ನಡಿಗರಿಗೆ ಗೌರವ ಕೊಡ್ಲಿಲ್ಲ, ಹಂಗಂತ ನಿನ್ನ ಚಿತ್ರ ತೋಪೆದ್ದೋಗಿದೆ. ನೀನೇನು ನಮಗೆ ನೀನ್ ಬಂದಿಲ್ಲ ಕನ್ನಡದಲ್ಲಿ ಮಾತಾಡಿದ ತಕ್ಷಣ ಏನೋ ನಮ್ಗೇನು ಕಿರೀಟ ಸಿಗಲ್ಲ. ಆದ್ರೆ ಯಾರು ಗೌರವ ಕೊಡಲ್ವೋ ಅವ್ರಿಗೆ ನಾವ್ ಯಾವತ್ತಿದ್ರೂ ಗೌರವ ಕೊಡಲ್ಲ. ಈ ನಾಡು, ನೆಲ, ನುಡಿ, ಜಲ, ಭಾಷೆ, ಜನಕ್ಕೆ ಯಾರ್ ಬೆಲೆ ಕೊಡ್ತಾರೋ, ಯಾರ್ ಗೌರವ ಕೊಡ್ತಾರೋ ಅವ್ರಿಗೆ ಯಾವತ್ತಿಗೂ ನಾವು ಗೌರವ ಕೊಡ್ತೀವಿ. ಅದು ಯಾವುದೇ ಭಾಷಿಕರಾದ್ರೂ ಪರವಾಗಿಲ್ಲ, ಯಾವುದೇ ದೇಶದವರಾದ್ರೂ ಪರವಾಗಿಲ್ಲ, ಯಾವುದೇ ರಾಜ್ಯದವರಾದ್ರೂ ಪರವಾಗಿಲ್ಲ. ಆದ್ರೆ ಯಾವತ್ತು ಕನ್ನಡಕ್ಕೆ, ಕನ್ನಡಿಗರಿಗೆ, ಕರ್ನಾಟಕಕ್ಕೆ ಯಾರು ಗೌರವ ಕೊಡಲ್ವೋ ಅಂತವ್ನ್ ಯಾವ ತೋಕ್ಲಾಂಡಿ ಆಗಿದ್ರು ನಾವ್ ಯಾವತ್ತೂ ಕನ್ನಡಿಗರು ಅಂತವ್ನಿಗೆ ಗೌರವನು ಕೊಡಲ್ಲ, ಬೆಲೆನೂ ಕೊಡಲ್ಲ. ನಮ್ಮ ಕನ್ನಡಿಗರ ಕಾಲ್ಗೆ ಧೂಳಿಗೂ ಸಮ ಇಲ್ಲ ಇನ್ನಂತವನು. ಹಾಗಾಗಿ ಈ ಒಂದು ವಿಡಿಯೋ ಮುಖೇನವಾಗಿ ಅಲ್ಲು ಅರ್ಜುನ್ ಅಲ್ಲು ಅರ್ಜುನ್ ಪುಷ್ಪ ನಿನ್ನೊಬ್ಬನಿಗೆ ಮಾತ್ರ ಅಲ್ಲ, ಯಾವುದೇ ಚಿತ್ರೋದ್ಯಮದವರಾಗ್ಲಿ, ಯಾವುದೇ ನಟರಾಗ್ಲಿ, ಯಾವುದೇ ನಟಿಯರಾಗ್ಲಿ, ಕನ್ನಡಕ್ಕೆ, ಕನ್ನಡಿಗರಿಗೆ, ಕನ್ನಡದ ನಾಡು, ನೆಲ, ನುಡಿ, ಜಲ, ಭಾಷೆಗೆ ಗೌರವ ಕೊಡ್ಲಿಲ್ಲ ಅಂದ್ರೆ ನಿನ್ ನಿಮ್ಮಂತವ್ರ ಅಗತ್ಯ ನಮಗೂ ಬೇಕಾಗಿಲ್ಲ, ನಿಮ್ಮಂತವ್ರು ಬರೋದು ಬೇಕಾಗಿಲ್ಲ, ನಿಮ್ಮಂತವ್ರು ಮಾತಾಡೋದು ಬೇಕಾಗಿಲ್ಲ. ಅದೇ ರೀತಿ ಚಿತ್ರದಲ್ಲಿ ಅಭಿನಯ ಮಾಡಿರುವಂತವ್ರು ಇಬ್ರು ಕನ್ನಡದ ನಟಿಯರೇ, ಇಬ್ರು ಕೂಡ, ಶ್ರೀಲೀಲಾ ಕೂಡ ಅಷ್ಟೇ, ಮತ್ತೆ ರಶ್ಮಿಕಾ ಮಂದಣ್ಣ ಕೂಡ. ನಿಮ್ಗಾರು ಪರಿಜ್ಞಾನ ಬೇಡವಾ? ರಶ್ಮಿಕಾ ಮಂದಣ್ಣ, ಶ್ರೀಲೀಲಾ ಬೆಳಿಬೇಕಾದ್ರೆ ಕನ್ನಡ ಚಿತ್ರೋದ್ಯಮ ಬೇಕು, ಕನ್ನಡಿಗರು ಬೇಕು, ಕನ್ನಡದ ಭಾಷೆ ಬೇಕು, ಕನ್ನಡದ ಚಿತ್ರಗಳು ಬೇಕು ನಿಮಗೆ. ಬೆಳೆದಾದ್ಮೇಲೆ ಏನ್ ಹಂಗೆ ತಿರ್ಗಿಸ್ಕೊಂಡು ಹೋಗೇ ಬಿಡ್ತೀರಲ್ಲ ಹಂಗೆ. ಏನ್ ಕನ್ನಡಿಗರು, ಕನ್ನಡ, ಕರ್ನಾಟಕ ಬೇಡವಾ ನಿಮಗೆ? ನೀವು ಇಡೀ ಪ್ರಪಂಚದ ಯಾವುದೇ ಮೂಲೆಗೆ ಹೋಗಿ ಸುತ್ಕೊಂಡು ಬಂದ್ರು, ಅಲ್ಕೊಂಡ್ ಬಂದ್ರು, ಕಿತ್ಕೊಂಡ್ ಬಂದ್ರು, ಕೊನೆಗೆ ನೀವು ಬಂದು ಸೇರ್ಬೇಕಾಗಿರೋದು ಈ ನಾಡಿನ ಮಣ್ಣಿಗೆನೆ. ಅದು ತಿಳ್ಕೊಳ್ಳಿ. ಅದು ಶ್ರೀಲೀಲಾ ಆಗಿರ್ಬೋದು, ರಶ್ಮಿಕಾ ಮಂದಣ್ಣ ಆಗಿರ್ಬೋದು, ಅಥವಾ ಇನ್ಯಾರೇ ಆಗಿರ್ಬೋದು. ಹಾಗಾಗಿ ಈ ನಾಡು, ನೆಲ, ನುಡಿ, ಜಲ, ಭಾಷೆಗೆ ಯಾರು ಗೌರವ ಕೊಡ್ತಾರೋ ಅವ್ರಿಗೆ ಯಾವತ್ತಿದ್ರು ನಾವು ಗೌರವ ಕೊಡ್ತೀವಿ. ಯಾರು ಈ ನಾಡಿಗೆ, ಭಾಷೆಗೆ, ನೆಲಕ್ಕೆ, ಕನ್ನಡಿಗರಿಗೆ, ಕನ್ನಡಕ್ಕೆ ಗೌರವ ಕೊಡೋದು ಅವ್ನು ಯಾವನಾದ್ರೂ ಸರಿ, ಯಾವಳಾದ್ರೂ ಸರಿ, ನಾವ್ ಯಾವತ್ತಿಗೂ ಬೆಲೆನೂ ಕೊಡಲ್ಲ, ಗೌರವನೂ ಕೊಡಲ್ಲ ಅಂತ ಈ ಮುಖಾಂತರ ಹೇಳ್ತಾ ಇದ್ದೀನಿ. ಪುಷ್ಪ, ನಿನ್ನ ಚಿತ್ರ ಫ್ಲಾಪ್ ಆಯ್ತಪ್ಪ. ಕನ್ನಡ ಅಂದ್ರೆ ಫ್ಲವರ್ ಅನ್ಕೊಂಡ್ಬೇಡ, ವರ್ಲ್ಡ್ ಫೈರ್ ಅಪ್ಪ ಕನ್ನಡ ಅಂದ್ರೆ. ಹುಷಾರ್ ತಿಳ್ಕೊ. ನಿನ್ನ ಜೀವನದಲ್ಲಿ ಇನ್ಯಾವ ಭಾಷೆ, ಇನ್ಯಾವ ಚಿತ್ರಗಳು ಕೂಡ ಆಮೇಲೆ ಕರ್ನಾಟಕದಲ್ಲಿ ಓಡೋದೇ ಇಲ್ಲ, ಕರ್ನಾಟಕದ ಕನ್ನಡಿಗರು ನೋಡೋದೇ ಇಲ್ಲ, ತಿಳ್ಕೊ. ಗೊತ್ತಾಯ್ತಾ ಪುಷ್ಪ? ಕನ್ನಡ ಅಂದ್ರೆ ಫ್ಲವರ್ ಅನ್ಕೊಂಡ ಅಲ್ಲ, ವರ್ಲ್ಡ್ ಫೈರ್. ಹುಷಾರ್.